ಕುಶಾಲನಗರದ ಶ್ರೀ ಗಣಪತಿ ದೇವಾಲಯದ ವಾರ್ಷಿಕ ರಥೋತ್ಸವ ಶನಿವಾರ ಶ್ರದ್ಧಾ ಭಕ್ತಿಯಿಂದ ಅದ್ದೂರಿಯಾಗಿ ಜರುಗಿತು. ರಥೋತ್ಸವಕ್ಕೆ ಹರಿದು ಬಂದ ಭಕ್ತಸಾಗರ ಶ್ರೀ ಗಣಪತಿ ದೇವರ ರಥವನ್ನು ಎಳೆದು ಭಕ್ತಿ ಮೆರೆದರು. ಶ್ರೀ ಗಣಪತಿ ದೇವಾಲಯ ಸೇವಾ ಸಮಿತಿ ವತಿಯಿಂದ ಕಾರ್ತಿಕ ಕೃಷ್ಣ ಪಕ್ಷದಲ್ಲಿ ಸಲ್ಲುವ ಅಭಿಜಿನ್ ಶುಭ ಲಗ್ನದಲ್ಲಿ ಶ್ರೀ ಗಣಪತಿ ವಿಗ್ರಹಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ರಥಬಲಿ ಪೂಜೆ ಹಾಗೂ ಮಹಾಮಂಗಳಾರತಿ ಬಳಿಕ ಮಧ್ಯಾಹ್ನ ಒಂದು ಗಂಟೆಗೆ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ದೇವಾಲಯದಲ್ಲಿ ಸಾಂಪ್ರದಾಯಿಕ ಆಚರಣೆಗಳನ್ನು ನೆರವೇರಿಸಿ ದೇವರ ಉತ್ಸವ ಮೂರ್ತಿಯನ್ನು ಮಂಗಳವಾದ್ಯಗಳ ಜೊತೆಗೆ ದೇವಾಲಯದಿಂದ ಹೊರತಂದು ಭಕ್ತರ ಜಯಘೋಷಗಳ ಮಧ್ಯೆ ರಥದಲ್ಲಿ ಕುಳ್ಳರಿಸಲಾಯಿತು. ಪಟ್ಟಣ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿದ ಸಹಸ್ರ ಸಂಖ್ಯೆ ಭಕ್ತರು ಗಣಪತಿ ದೇವಾಲಯದಿಂದ ರಥಬೀದಿ ಮೂಲಕ ಆಂಜನೇಯ ದೇವಸ್ಥಾನದವರೆಗೆ ರಥ ಎಳೆದರು. ದೇವಾಲಯದ ಪ್ರಧಾನ ಅರ್ಚಕ ಆರ್ ಕೆ ನಾಗೇಂದ್ರ ಬಾಬು ನೇತೃತ್ವದಲ್ಲಿ ವಿವಿಧ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಲಾಯಿತು. ದೇವಸ್ಥಾನ ಸಮಿತಿ ಅಧ್ಯಕ್ಷ ಎಂಕೆ ದಿನೇಶ್ ನೇತೃತ್ವದಲ್ಲಿ ಪೂಜಾ ಕೈಂಕರ್ಯಗಳು ನಡೆದವು. ಇದಕ್ಕೂ ಮುನ್ನ ಪಕ್ಕದ ಊರುಗಳಿಂದ ಬಂದಿದ್ದ ಗೋವುಗಳಿಗೆ ವಿಶೇಷ ಪೂಜೆ ನೆರವೇರಿಸಲಾಯಿತು. ಇದೇ ವೇಳೆ ಅಯ್ಯಪ್ಪ ಮಾಲಾಧಾರಿಗಳು ಗಣಪತಿ ದೇವಾಲಯದ ಎದುರು ರಸ್ತೆಯಲ್ಲಿ ಕರ್ಪೂರ ಹಚ್ಚಿ ಪ್ರಾರ್ಥನೆ ಸಲ್ಲಿಸಿದರು. ಮಾಲಾಧಾರಿಗಳ ಲಯಬದ್ಧ ಭಜನೆ ಗಮನ ಸೆಳೆಯಿತು. ಮತ್ತೊಂದು ಕಡೆ ಭಾರೀ ಸಂಖ್ಯೆಯಲ್ಲಿ ಸೇರಿದ್ದ ಭಕ್ತರು ರಥದ ಮುಂದೆ ಹಣ್ಣುಕಾಯಿ ಮಾಡಿಸಲು ಮುಗಿಬಿದ್ದರು. ಭಕ್ತರು ರಥ ಹೊರಡುವ ವೇಳೆ ರಸ್ತೆಯಲ್ಲಿ ಸಾವಿರಾರು ಈಡುಕಾಯಿ ಒಡೆದು ಹರಕೆ ಒಪ್ಪಿಸಿದರು. ನವ ದಂಪತಿಗಳು ರಥಕ್ಕೆ ಹಣ್ಣು ಜವನ ಎಸೆದು ತಮ್ಮ ಇಷ್ಟಾರ್ಥ ನೆರವೇರಿಸುವಂತೆ ಪ್ರಾರ್ಥನೆ ಸಲ್ಲಿಸಿದರು. ದೇವಾಲಯ ವ್ಯಾಪ್ತಿಯಲ್ಲಿ ಬಾಳೆಹಣ್ಣು ಜವನ ಮಾರಾಟ, ಪೈಪೋಟಿಗೆ ಬಿದ್ದಂತೆ ರಥಕ್ಕೆ ಜವನ ಎಸೆಯುವ ದೃಶ್ಯ ಸಾಮಾನ್ಯವಾಗಿತ್ತು. ಮೊದಲಿಗೆ ದೇವಾಲಯದಲ್ಲಿ ಪಂಚಾಮೃತ ಅಭಿಷೇಕ, ಏಕವಾರ, ರುದ್ರಾಭಿಷೇಕ, ಪುಷ್ಪಾಲಂಕಾರ, ರಥಪೂಜೆ ಹಾಗೂ ಬಲಿಪೂಜೆ ಕಾರ್ಯಕ್ರಮಗಳು ನಡೆದವು. ಶಾಸಕ ಡಾಕ್ಟರ್ ಮಂತರ್ಗೌಡ ಗಣಪತಿ ದೇವಸ್ಥಾನಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದರು. ಕೊಡಗು ಸೇರಿದಂತೆ ಮೈಸೂರು ಹಾಗೂ ಹಾಸನ ಜಿಲ್ಲೆಗಳ ಗಡಿ ಭಾಗದ ಜನರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ರಥೋತ್ಸವವನ್ನು ಕಣ್ತುಂಬಿಕೊಂಡರು.
ಭಕ್ತರಿಗೆ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ಅನ್ನದಾನದ ವ್ಯವಸ್ಥೆ ಮಾಡಲಾಗಿತ್ತು. ರಥೋತ್ಸವಕ್ಕೆ ಬಿಗಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗಿತ್ತು. ಜಾತ್ರೋತ್ಸವದ ಅಂಗವಾಗಿ ಒಂದು ವಾರಗಳ ಕಾಲ ಇಲ್ಲಿನ ಗುಂಡೂರಾವ್ ಬಡಾವಣೆಯ ಜಾತ್ರಾ ಮೈದಾನದಲ್ಲಿ ವಿವಿಧ ಮನೋರಂಜನಾ ಕಾರ್ಯಕ್ರಮಗಳು ನಡೆಯಲಿವೆ. ಈ ಸಂದರ್ಭ ಸಮಿತಿ ಉಪಾಧ್ಯಕ್ಷ ಆರ್ ಬಾಬು, ಕಾರ್ಯದರ್ಶಿ ಕೆಬಿ ಮುತ್ತಣ್ಣ, ಖಜಾಂಚಿ ಎಸ್ಕೆ ಸತೀಶ್, ಸಹ ಕಾರ್ಯದರ್ಶಿ ಕೆಎನ್ ದೇವರಾಜ್, ನಿರ್ದೇಶಕರು, ವ್ಯವಸ್ಥಾಪಕರು ಹಾಜರಿದ್ದರು.
ಹದಿನಾಲ್ಕು ದಿವಸ ಏನು ಸಾಂಸ್ಕೃತಿಕ ಕಾರ್ಯಕ್ರಮ, ಅದೇ ರೀತಿಲಿ ಆ, ಮ- ಜಾತ್ರೆ ಲೆಕ್ಕದಲ್ಲಿ ಹೇಳ್ದಂಗೆ ನಾವು ಚಿಕ್ಕ ಮಕ್ಕಳಿದ್ದಾಗ ಈ ಜೈಂಟ್ ವೀಲ್ ಇರ್ಬೋದು, ಟೋರೋ ಟೋರೋ ಇರ್ಬೋದು, ಹಲವಾರು ಒಳ್ಳೆ ಇದು. ಆ, ನಾವು ಈ ಈ ಸಲ ಕೂಡ ನೆಕ್ಸ್ಟಿಗೆ ಈ ಒಂದು ಸಂಜೆ ಒಂದು ದಿವಸ ಬಂದು ನಾವೆಲ್ಲರೂ ಬಂದು ಈ ಆ, ಜಾತ್ರೆನ ಅನುಭವಿಸ್ಬೇಕು. ಯಾಕೆ ಅಂತಂದ್ರೆ ಹಳ್ಳಿ ಅಂತಾರ ಕಡಲೆಪುರಿ ಇರ್ಬೋದು, ಅದೇ ರೀತಿಲಿ ಜಿಲೇಬಿ ಇರ್ಬೋದು, ಹಲವಾರು ಒಬ್ಬ ನಾವು ಚಿಕ್ಕ ಮಕ್ಳಿದ್ದಾಗ ನಾವು ಜಾತ್ರೆಗಳು ನೋಡೋಂಥ ಸಂದರ್ಭದಲ್ಲಿ ಆ ಆ ನೆನ್ಸ್ಕೊಂಡು ಬರ್ತಿದ್ದೋ. ನನ್ನ ಆ, ಚಂದ್ರನವರು, ಅವಿ, ಆ ತಂಡದವರು ಯಾರು ಈ ಸಲ ಜಾತ್ರೆನ ಹರಾಜು ಕೂಗಿದ್ದಾರೆ. ದಯವಿಟ್ಟು ದುಡ್ಡು ಹಿಂದೆ ಹೋಗೋಕ್ಕಿಂತ ಸಾರ್ವಜನಿಕಕ್ಕೆ ಸೂಕ್ಷ್ಮೆಯಾಗಿ, ಶಾಶ್ವತವಾಗಿ, ಸುರಕ್ಷಿತವಾಗಿ ಪ್ಲಸ್ ಸ್ವಚ್ಛತೆ ಕಾಪಾಡಿಕೊಂಡು ಈ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ, ಯಾಕಂತಂದ್ರೆ ನಮ್ಮ ದೃಷ್ಟಿ ಏನಾದ್ರೂ ಇಲ್ಲಿ ಪಾಪ ನೀವು ದೊಡ್ಡ ದೊಡ್ಡ ಹಾಕೊಂಡೆ ಕೆಲಸ ಮಾಡಿರ್ಬೋದು, ಇಲ್ಲ ಅಂತಲ್ಲ, ಬಟ್ ನಮ್ಗೆ ಗೊತ್ತಿರಂಗೆ ಪಾಪ ಜನ ಬಂದಿರೋಂಥವ್ರಿಗೆ ಅನುಕೂಲ ಆಗಬೇಕು. ಟಾಯ್ಲೆಟ್ ವ್ಯವಸ್ಥೆ ಇರ್ಬೋದು, ಪ್ಲಸ್ ಕುಡಿಯೋ ನೀರು ವ್ಯವಸ್ಥೆಗೆ ಮಾತ್ರ ನಿರಂತರವಾಗಿ ಎಸ್ಪೆಷಲಿ ಲೇಡೀಸ್ಗೆ ಆ ವ್ಯವಸ್ಥೆ ಮಾಡ್ಕೊಡ್ಲೇಬೇಕು ಅಂತ ನಿಮ್ಗೆ ಹೇಳ್ತಾ ಬರಂತ. ಈ ಈಗ ಮಳೆನೂ ಇಲ್ಲ, ನೀವು ಹೇಳ್ದಂಗೆ ಇದು ಗಾಳಿ ವಾತಾವರಣ ಶುರು ಆಗಿರೋದ್ರಿಂದ ಧೂಳು ಜಾಸ್ತಿ ಇರ್ತದೆ, ಅದನ್ನು ಕಾಪಾಡ್ಕೊಳ್ಳೋಕೆ ನೀವು ಮಾಡಬೇಕು ಅಂತ ಹೇಳ್ತಾ, ಆ ಮಹಾಗಣಪತಿ ನಮ್ಮ ಗ್ರಾ ಆ, ಮೂರು ದಿವಸ ನಮ್ಮ ಆ, ಗ- ಜಾತ್ರೆನು ಏನು ನಮ್ಮ ಆ, ದನ ಜಾತ್ರೆ, ಗೋ ಪ್ರದರ್ಶನ, ಜನ ಜಾತ್ರೆ.
ಗೋ ಪ್ರದರ್ಶನ.
ನಾವೆಲ್ಲ ಹಳ್ಳಿಯವ್ರಿಗೆ ಹಳ್ಳಿ ಭಾಷೆಯಲ್ಲಿ ದನ ಜಾತ್ರೆ ಅಂತೀವಿ, ದನ ಜಾತ್ರೆ ಅಂತೀವಿ.
ಹೌದು.